ಇತ್ತೀಚೆಗೆ ಷೇರು ಮಾರುಕಟ್ಟೆಯಲ್ಲಿ ಒಂದು ದೊಡ್ಡ ಬಾಂಬ್ ಬಿದ್ದಿದೆ. ಅದು ಅಸ್ಮಿತಾ ಪಟೇಲ್ ಎಂಬ ವ್ಯಕ್ತಿಯ ಹೆಸರಿನಲ್ಲಿ, ಯಾರು ₹104 ಕೋಟಿ ಮೌಲ್ಯದ ಮೋಸ ಮಾಡಿದ್ದಾಳೆ ಎಂಬ ಆರೋಪವಿದೆ. ಯಾರು ಈ ಅಸ್ಮಿತಾ ಪಟೇಲ್? ಹೇಗೆ ಇವಳು ಹೂಡಿಕೆದಾರರನ್ನು ವಂಚಿಸಿದಳು? ಇವತ್ತು ಆ ಸಂಪೂರ್ಣ ಕಥೆ ನಿಮಗಾಗಿ ಕನ್ನಡದಲ್ಲಿ. ಅಸ್ಮಿತಾ ಪಟೇಲ್ ಸ್ವತಃ ತನ್ನನ್ನು ಟ್ರೇಡಿಂಗ್ ಗುರು, ಸ್ಟಾಕ್ ಮಾರುಕಟ್ಟೆಯ ತಜ್ಞೆ ಎಂದು ಪರಿಚಯಿಸಿದ್ದಳು. ಅವಳು Asmita Patel Global School of Trading ಎಂಬ ಸಂಸ್ಥೆ ಸ್ಥಾಪಿಸಿ ಸಾವಿರಾರು ಜನರಿಗೆ ತರಬೇತಿ ನೀಡುತ್ತೇನೆ ಎಂದು ಹೇಳಿದಳು. ಅವನ ಪ್ಲ್ಯಾನ್ ಸಿಂಪಲ್, ನಿಮ್ಮ ಹಣ ನನ್ನ ಬಳಿ ಹೂಡಿಕೆ ಮಾಡಿ, ನಾನು ನಿಮಗೆ ಭಾರಿ ಲಾಭ ಕೊಡುತ್ತೇನೆ ಅನ್ನೋದಾಗಿ ಜನರನ್ನು ಒತ್ತಾಯ ಮಾಡುತ್ತಿದ್ದಳು. 5 ಲಕ್ಷ ರೂಪಾಯಿಯಿಂದ ಹಿಡಿದು 50 ಲಕ್ಷ ರೂಪಾಯಿವರೆಗೆ ಜನರು ಹೂಡಿಕೆ ಮಾಡಿದ್ದಾರೆ. ಅಲ್ಲದೆ 100% ಲಾಭ, 3 ತಿಂಗಳಲ್ಲಿ ಡಬಲ್ ಎಂಬ ಹಸುಮನ್ಸುವ ಕತೆಗಳನ್ನು ಹೇಳಿದ್ದಳು. ಎಡ್ ಎನ್ಫೋರ್ಸ್ಮೆಂಟ್ ಡಿರೆಕ್ಟರೇಟ್ ತನಿಖೆಯ ಪ್ರಕಾರ ಇವಳು ₹104 ಕೋಟಿಗೂ ಹೆಚ್ಚು ಹಣವನ್ನು ಜನರಿಂದ ಪಡೆದು ಅದರ ಪಕ್ಕದ ಲೆಕ್ಕವನ್ನು ಕೊಟ್ಟಿಲ್ಲ. ಹಣವನ್ನು ವೈಯಕ್ತಿಕ ಖಾತೆಗೆ ಟ್ರಾನ್ಸ್ಫರ್ ಮಾಡಿ ಆಸ್ತಿ, ಗೋಲ್ಡ್ ವ್ಯವಹಾರಗಳಲ್ಲಿ ಬಳಸಿದಳು. ಇಂತಹವರು ದೊಡ್ಡ ಕಾರ್, ಲೈವ್ ಸೆಷನ್, ಫೋರ್ಮಲ್ ಉಡುಪು ಮತ್ತು ಇನ್ಸ್ಟಾಗ್ರಾಂ ಫಾಲೋವರ್ಸ್ನ ಮೂಲಕ ಜನರ ನಂಬಿಕೆಯನ್ನು ಗಳಿಸುತ್ತಾರೆ. ಜನರು ಸ್ಟಾಕ್ ಮಾರ್ಕೆಟ್ ಎಂದರೆ ಈಸಿ ಮನಿ ಅಂತ ನಂಬ್ತಾರೆ. ಆದರೆ ಇಲ್ಲಿ ಒಬ್ಬರ ಲಾಭಕ್ಕೋಸ್ಕರ ಇನ್ನೊಬ್ಬರ ನಷ್ಟವೂ ಇದೆ. ಅದು ಮಾರ್ಕೆಟ್ ಅಲ್ಲ, ಪಾನ್ಜಿ ಸ್ಕೀಮ್. ಹೇಗೆ ತಪ್ಪಿಸಿಕೊಳ್ಳಬೇಕು? 1. ಯಾರಿಗೂ ನಿಮ್ಮ ಡಿಮ್ಯಾಟ್ ಅಥವಾ ಫಂಡ್ಸ್ ಆಕ್ಸೆಸ್ ಕೊಡಬೇಡಿ. 2. 100% ರಿಟರ್ನ್ ಅಥವಾ ಗ್ಯಾರಂಟಿ ಲಾಭ ಬಂದ್ರೆ ಎಚ್ಚರ. 3. ಆರ್ಬಿಐ ಅಥವಾ ಸೆಬಿ ಲೈಸೆನ್ಸ್ ಇದ್ದಾರಾ ಅಂತ ಪರಿಶೀಲಿಸಿ. 4. ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಟಿಪ್ಸ್ಗಳ ಮೇಲೆ ಅಂಧನಂಬಿಕೆ ಇಡಬೇಡಿ. ಇಂತಹ ಮೋಸಗಾರರಿಂದ ದೂರವಿರಿ. ಸ್ಟಾಕ್ ಮಾರ್ಕೆಟ್ ಒಂದು ವಿದ್ಯೆ. ಅದನ್ನು ಕಲಿಯೋಣ, ದುಡ್ಡು ನಷ್ಟ ಮಾಡೋಣ ಅಂತ ಅಲ್ಲ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಎಚ್ಚರಿಕೆಗೆ ಈ ಸಂದೇಶವನ್ನು ಹರಡೋಣ.